ಎಲ್ಲರಿಗೂ ನಮಸ್ಕಾರ. Riyas Kitchenಗೆ ಸ್ವಾಗತ. ಇವತ್ತು ನಾನು ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು. ಸೊಪ್ಪಿನ ಸಾಂಬಾರು ಮಾಡಲಿಕ್ಕೆ ಫಸ್ಟಿಗೆ ನಮಗೆ ಬೇಳೆ ಬೇಕಾಗುತ್ತೆ. ಬೇಳೆ ಮತ್ತು ಹೆಸರು ಕಾಳು. ಇದು ಬೇಳೆ ಹೆಸರು ಕಾಳು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಬೇಳೆ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಬೇಳೆ ಮತ್ತು ಹೆಸರು ಕಾಳು ಸಮ ಪ್ರಮಾಣದಾಗೆ ತೊಗೊಂಡಿನಿ. ಇದನ್ನು ಒಂದು ಲೋಟ ತೊಗೊಂಡಿನಿ, ಇದು ಒಂದು ಲೋಟ ತೊಗೊಂಡಿದ್ದೀನಿ, ಎರಡು ಸಮ ಪ್ರಮಾಣದಾಗೆ. ಮತ್ತು ನಮಗಿಲ್ಲಿ ಜೀರಿಗೆ ಬೇಕಾಗುತ್ತೆ. ಇದು ಜೀರಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ಟೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬೆಳ್ಳುಳ್ಳಿ ಬಿಡಿಸ್ಕೊಟ್ಕೊಂಡಿದ್ದೀನಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ. ಮತ್ತಿಲ್ಲಿ ನಾನು ಒಂದು 5ರಿಂದ ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಖಾರ ಇಷ್ಟೇ ಸಾಕು ನಮಗೆ ಅಂತ. ಖಾರ ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಇಟ್ಕೋಬೋದು. ನಾನಿಲ್ಲಿ ನಾಟಿ ಟೊಮೊಟೊ ಹುಳಿದು 3 ಟೊಮೊಟೊ ಇಟ್ಕೊಂಡಿದ್ದೀನಿ. ಮತ್ತಿದು ದಂಟಿನ ಸೊಪ್ಪು ನೋಡ್ಬೋದು. ಈ ದಂಟಿನ ಸೊಪ್ಪು ನಮಗೆ 2 ಕಟ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಒಂದು ಅರ್ಧ ಕಟ್ಟು, ಸಬ್ಬಸಿಗೆ ಒಂದು ಕಟ್ಟು, ಪಾಲಕ್ ಸೊಪ್ಪು ಒಂದು ಕಟ್ಟು, ಮೆಂತ್ಯ ಸೊಪ್ಪು ಒಂದು ಕಟ್ಟು. ಇದೆಲ್ಲ ನನಗೆ ಈಗ ಸೊಪ್ಪಿನ ಸಾಂಬಾರಿಗೆ ಮಾಡಲಿಕ್ಕೆ ಬೇಕಾಗುವಂಥ ಸಾಮಗ್ರಿಗಳು. ನಾನು ಇದಕ್ಕೆ ಆಯಿಲನ್ನು ಹಾಕ್ತೀನಿ. ಆಯಿಲನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಫಸ್ಟಿಗೆ ಅಂತಂದರೆ ಎಲ್ಲ ಸೊಪ್ಪುಗಳನ್ನು ಒಂದೇ ಕಡೆಗೆ ಹಾಕಿಬಿಟ್ಟು ಎಲ್ಲ ತೊಳೆದು ಇದು ಹಾಗೆ ನಾನು ಬಿಡಿಸ್ಕೊಂಡಿದ್ದೀನಲ್ರಿ, ಇದೇ ಥರನೇ ಬಿಡಿಸ್ಕೊಂಡು ನಾನು ಎಲ್ಲ ಸೊಪ್ಪುಗಳನ್ನು ಕಟ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ನಾನು ನೀಟಾಗಿ ತೊಳ್ಕೊಂಡೆ ಹಾಕೋಣ. ನೋಡ್ಬೋದು ನೀವು, ನಾನಿದು ಹೆಸರು ಕಾಳು ಮತ್ತು ತೊಗರಿ ಬೇಳೆನ ಹಾಕಿದ್ದೀವಲ್ಲ, ಇದು ಚೆನ್ನಾಗಿ ಒಂದು ಎರಡರಿಂದ 3 ಸರ್ತಿ ನಾವು ಈ ಥರ ಚೆನ್ನಾಗಿ ಹಿಂಗೆ ತೊಳ್ಕೊಬೇಕು. ಯಾಕಂದರೆ ಬೇಳೆ ಒಳಗೆ ಕೊಳೆ ಇರುತ್ತೆ ಅದಕ್ಕೆ. ಈಗ ನೋಡ್ಬೋದು ನಾನು ಬೇಳೆ 3 ಸಲ ಇದು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಎತ್ತಿಡ್ತೀನಿ. ಇವಾಗ ನಾನು ಸೊಪ್ಪನ್ನು ತೊಳಿತೀನಿ ಒಂದೊಂದಾಗಿ. ಸೊಪ್ಪು ಕ್ಲೀನಾಗೇ ಇದೆ, ಆದ್ರೂ ನಾವು ಮಾರ್ಕೆಟಲ್ಲಿ ತರಬೇಕಾದ್ರೆ ಕೊಳೆ ಇರುತ್ತೆ. ಅದಕ್ಕಾಗಿ ನಾನು ಸೊಪ್ಪನ್ನು ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು 2ರಿಂದ 3 ಸತಿ ಇದನ್ನು ತೊಳಿಬೇಕು, ಚೆನ್ನಾಗಿ ಕ್ಲೀನಾಗುತ್ತೆ. ನಾನು ಹಾಕ್ಕೊಂಡಿದ್ದೆಲ್ಲ ಸೊಪ್ಪನ್ನು ಇದೇ ಥರನೇ ಹಾಕ್ಕೊಂಡ್ಬಿಟ್ಟು ನಾನು ಕೊತ್ತಂಬರಿ ಸೊಪ್ಪು ಆಮೇಲೆ ತೊಳ್ಕೊತೀನಿ. ಅದು ನಮಗೆ ಫಸ್ಟಿಗೆ ಹಾಕ್ಲಿಕ್ಕೆ ಬೇಕು, ಇದ್ರಾಗ ಮಿಕ್ಸ್ ಮಾಡೋದಿಲ್ಲ. ಈಗ ನಾನು ಇದಕ್ಕೆ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡ್ಬೋದು, ಕೊಳೆ ಇರುತ್ತೆ, ಆದರೆ ಅಲ್ಲಿ ಇಲ್ಲಿ ಬಿಟ್ಟಿರ್ತದೆ. ಅದಕ್ಕೆ ನಾನು ಇದನ್ನು ಉಪ್ಪು ನೀರಿನಲ್ಲಿ ಒಂದು 10 ನಿಮಿಷಗಳ ಕಾಲ ಎಲ್ಲ ನೀರೆಲ್ಲ ಹಾಕಿಬಿಟ್ಟಿದ್ದಕ್ಕೆ ಮುಳುಗ್ಲಿಕ್ಕೆ ನಾನು ಈಗ ಒಂದು 10 ನಿಮಿಷಗಳ ಕಾಲ ನೆನೆಸ್ತೀನಿ ಇದು ಸೊಪ್ಪು. ಆಮೇಲೆ ಮತ್ತೆ ಒಂದೆರಡು ಸರ್ತಿ ವಾಶ್ ಮಾಡ್ಕೊಂಡು ಹಾಕ್ಕೋತೀನಿ. ನೀವು ನೋಡ್ಬೋದು, ಒಂದು ನಾನು ಎರಡು ಸರ್ತಿ ಮೂರು ಸರ್ತಿ ಇದು ಮೂರನೇ ಸಲ ನಾನು ಈ ಸೊಪ್ಪನ್ನು ವಾಶ್ ಮಾಡ್ಕೊಂಡಿರೋದು. ಇವಾಗ ನಾನು ಈ ಸೊಪ್ಪನ್ನು ಬಿಡಿಸಿ ಇದರಲ್ಲಿ ಹಾಕೋತೀನಿ. ಆ ಸೊಪ್ಪಿನ ನೀರಿನಲ್ಲಿ ಏನು ನೀರಿನ ಅಂಶ ಇರುತ್ತೋ ಅದು ಹೋಗಿಬಿಡುತ್ತೆ. ಈ ಥರ ಪಾತ್ರೆ ಒಳಗೆ ಹಾಕಿದ್ರೆ. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ಸೊಪ್ಪು ನಾವು ಬರೀ ಹಿಂದ್ಗಡೆದಷ್ಟೇ ತೆಗ್ದಿರೋದು ನಾವು ನೋಡ್ಬೋದು. ಇದು ಈ ಥರ ನಾವು ಬಿಡಿಸ್ಬಿಟ್ಟು ಈ ಥರ ಹಾಕೋತೀವಿ. ಇದು ಹಾಕೊಂಡಾಗ ಎಲ್ಲ ಕ್ಲೀನಾಗಿ ನೀರು ಹೋಗುತ್ತೆ. ನಾನು ಯಾಕೆ ಸೊಪ್ಪು ಆ ಥರನೇ ಬಿಡಿಸಿದ್ದೀನಿ ಅಂತಂದರೆ, ನಾವು ಕಟ್ ಮಾಡಿದ್ರೆ ಅದರೊಳಗಿರೋವಂಥದ್ದು ಇದೆಲ್ಲ ಹೋಗಿಬಿಡುತ್ತೆ, ಸೊಪ್ಪಿನ ಅಂಶದೇನಿರ್ತದಲ್ಲ ನೀರೆಲ್ಲ ಬಂದುಬಿಡುತ್ತೆ ಅಂಥೇಳಿ ನಾನು ಅದಕ್ಕೆ ಈ ಥರ ಸೊಪ್ಪು ಹಿಂದ್ಗಡೆದೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇದೇ ಥರನೇ ನಾನು ಸೊಪ್ಪನ್ನು ಹಾಕ್ಕೊಂಡು ಇದು ಮಾಡ್ತೀನಿ. ಇದು ಸೊಪ್ಪು ಸಾರು ತುಂಬ ಟೇಸ್ಟ್ ಆಗುತ್ತೆ. ಮತ್ತು ನೀವು ಒಂದು ವಿಜಿಲ್ ಎರಡು ವಿಜಿಲ್ ಮಾಡಬೇಕಾದ್ರೇ ಒಳ್ಳೆ ಪರಿಮಳ ಬರುತ್ತೆ ಇದಕ್ಕೆ, ಸೊಪ್ಪಿಗೆ. ಅದಕ್ಕಾಗಿ ಇದು ಮತ್ತು ಎಲ್ಲ ಥರದ್ದು ಸೊಪ್ಪು ಯೂಸ್ ಮಾಡ್ತೀವಲ್ರಿ, ಅದಕ್ಕೆ ಅದು ಆರೋಗ್ಯಕ್ಕೂ ಒಳ್ಳೆಯದು. ವಾರದಲ್ಲಿ ಒಂದು ದಿವಸ ಮಾಡಿ ತಿಂದ್ರೂ 2 ದಿವಸ ತಿಂದ್ರೂ ಏನು ಇದು ಇಲ್ಲ. ಈ ಕಡೆ ನೋಡ್ಬೋದು ನೀವು, ಇಲ್ಲಿ ನಾನು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ತೊಳಿತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಹಸಿಮೆಣಸನ್ನು ತೊಳೆದು ಹಾಕ್ಕೋತಾ ಇದ್ದೀನಿ, ನೋಡ್ಬೋದು. ಇದಕ್ಕೂ ಒಂದ್ಸಲ ಉಪ್ಪು ಹಾಕಿ ತೊಳೆಯೋದು ನೋಡ್ಬೋದು. ಇದೊಂದು 2 ಸರ್ತಿ ನಾನು ಇದೇ ಥರನೇ ತೊಳ್ಕೊತೀನಿ. ಎಲ್ಲನೂ ತೊಳೆದು ಇಟ್ಕೊಂಡಾಯಿತು. ಇನ್ಮೇಲೆ ಕುಕ್ಕರಿಗೆ ಹಾಕ್ತೀನಿ ಎಲ್ಲ. ಇವಾಗ ನೋಡ್ಬೋದು ನೀವು, ನಾನಿವಾಗ ಇದು ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟಿದ್ದು. ಈಗ ಬೇಳೆ ಹಾಕ್ಕೊಂಡಾಯಿತು. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ನೋಡ್ಬೋದು. ಇದು ಒಂದು ದೊಡ್ಡದು 2 ಲೋಟ ನೀರು ಹಾಕಿದ್ದೀನಿ. ಸೊಪ್ಪಿನಲ್ಲಿ ನೀರು ಅಂಶ ಇರುತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕೀನಿ. ಇವಾಗ ನಾನು ಜೀರಿಗೆ ಹಾಕ್ತಾಯಿದ್ದೀನಿ ಇದಕ್ಕೆ. ಮತ್ತು ಇವಾಗ ನಾನು ಬಿಡಿಸಿಟ್ಟ ಬೆಳ್ಳುಳ್ಳಿ ಮತ್ತು ಒಂದು 5 ಹಸಿಮೆಣಸಿನ್ಕಾಯಿ ಮತ್ತು ಇದು ನಾನು 3 ನಾಟಿ ಟೊಮೊಟೊ ತೊಗೊಂಡಿದ್ದೆ, ನೋಡ್ಬೋದು. ಈ ಥರ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಮತ್ತು ಇವಾಗ ಇದಕ್ಕೆ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನಿವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಇವೆಲ್ಲ ಹಾಕೋದು, ಇನ್ನೊಂಚೂರು ಅರಿಶಿನ ಹಾಕ್ತೀನಿ. ಈಗ ನೋಡ್ಬೋದು ನಾನು ಅರಿಶಿಣವನ್ನು ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ. ಇದೆಲ್ಲ ನಾನು ಈಗ ಚೆನ್ನಾಗಿ ಇದರಲ್ಲಿ ನೀರಲ್ಲಿ ಕಲಿಸ್ತೀನಿ. ಇವಾಗ ನೋಡ್ಬೋದು ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ ಸೊಪ್ಪು. ಈ ಸೊಪ್ಪನ್ನು ನಾನು ಇವಾಗ ಈ ಥರ ಹಾಕೋತಾ ಇದ್ದೀನಿ, ನೋಡ್ಬೋದು ನೀವು. ಈಗ ಎಲ್ಲ ಸೊಪ್ಪನ್ನು ಹಾಕೋತಾ ಇದ್ದೀನಿ.
ಇವಾಗ ನಮ್ಮದೆಲ್ಲ ಹಾಕೋದಾಗಿದೆ. ನಾನು ಇವಾಗ ಇದನ್ನು ಕುಕ್ಕರು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ನಾನು 4ರಿಂದ 5 ವಿಜಿಲನ್ನು ಕೂಗಿಸ್ತೀನಿ. ಆವಾಗ ನಮಗೆ ಇದು ಸೊಪ್ಪು ಮತ್ತು ಬೇಳೆಕಾಳು ಎಲ್ಲ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಬೇಯುತ್ತೆ. ಈಗ ನೋಡ್ಬೋದು, ನಾನು ಕುಕ್ಕರನ್ನು ಹಚ್ಚಿ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಇದೊಂದು 4ರಿಂದ 5 ವಿಜಿಲನ್ನು ಮಾಡಿಸ್ಕೊತೀನಿ. 5 ವಿಜಿಲ್ ಮಾಡಿಸಿದ್ರೂ ಒಳ್ಳೆಯದೇ. ಅದು ಚೆನ್ನಾಗಿ ಸೊಪ್ಪು ಮತ್ತು ಕಾಳು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಈಗ 5 ವಿಜಿಲ್ ಮಾಡಿಸ್ಕೊತೀನಿ. ನೀವು ನೋಡ್ಬೋದು ನೋಡಿರಿ ಎಷ್ಟು ಚೆನ್ನಾಗಿ ಎಲ್ಲನೂ ನಂದು ಕಾಳಾಯಿತು, ಬೇಳೆ ಆಯಿತು, ಎಲ್ಲವನ್ನು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನೀಗ ಒಂಚೂರು ಉಪ್ಪು ಹಾಕ್ತೀನಿ. ನೋಡ್ಬೋದು ಈಗೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಇದು ನಾನು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಬೋದು. ಮತ್ತು ಕಡಿಮೆ ಇದ್ದರೆ ಆಮೇಲೆ ನೀವು ಉಪ್ಪು ಹಾಕ್ಕೋಬೋದು. ಈಗ ನಾನು ಇದೇ ಕೋಲಿಂದಲೇ ಇದನ್ನು ಚೆನ್ನಾಗಿ ಮಸಿಬೇಕು. ಇದು ನಮಗೆ ಈ ಕೋಲಿಂದಾದರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಮಿಕ್ಸಿದಾಗ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡಲ್ಲ. ಅದಕ್ಕೆ ನಾನು ಈ ಥರ ಇದನ್ನು ಇದರಲ್ಲಿ ಮಸಿತಾ ಇದ್ದೀನಿ ನಾನು. ಈ ಥರನೇ ನಮ್ಮದು ಎಲ್ಲ ಅಷ್ಟು ಚೆನ್ನಾಗಿ ಇದು ಬೆಂದಿದೆ ಇದರೊಳಗೆ. ಅದಕ್ಕೆ ನಾನು ಈ ಥರ ಮಸಿದ್ರೆ ಅದು ಚೆನ್ನಾಗಾಗುತ್ತೆ. ನೋಡಿರಿ, ಇದು ನಾನು ಈ ಥರನೇ ಇದನ್ನು ಮಸಿತಾ ಇದ್ದೀನಿ. ಇದು ಚೆನ್ನಾಗಿ ಎಲ್ಲನೂ ನಾವು ಹಾಕಿದ ಟೊಮೆಟೊ ಆಯಿತು ಮತ್ತು ಸೊಪ್ಪಾಯಿತು, ಅದೆಲ್ಲ ಚೆನ್ನಾಗಿ ಹದವಾಗಿ ಬೆಂದಾಗೆ ನಮಗೆ ಒಳ್ಳೆ ಟೇಸ್ಟ್ ಕೊಡೋದು. ನೋಡ್ಬೋದು ನೀವು, ನಾನು ಹಾಕಿದ್ದೆಲ್ಲನೂ ಐಟಮ್ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಮಸದು ನಾನು ಇದು ಮಾಡ್ತೀನಿ. ನೋಡ್ಬೋದು, ನಾನು ಈ ಥರನೇ ನಾನು ತಿರುಗಿಸಿ ಇದು ಬೇಳೆಯನ್ನು ಮಸದಿನಿ. ಇವಾಗ ನೋಡಿರಿ, ಎಲ್ಲವನ್ನು ಚೆನ್ನಾಗಿ ಹೊಂದ್ಕೊಂಡಿದೆ, ಏನೂ ಇಲ್ಲ ನಮ್ಮದು. ನೋಡ್ಬೋದು, ನಾವು ಹಾಕಿದಂತಹ ಸೊಪ್ಪಾಗಲಿ ಮತ್ತು ಮೆಣಸಿನ್ಕಾಯಿ ಆಗಲಿ ಮತ್ತು ಟೊಮೊಟೊ ಆಗಲಿ ಎಲ್ಲನೂ ಈ ಥರನೇ ನಾವು ಇದನ್ನು ಈ ಥರ ಮಸದ್ಬಿಟ್ಟು ಮಾಡ್ಕೋತೀವಿ. ನಿಮಗೆ ಇಂಥ ಮಸೆಯೋದು ಇಲ್ಲ, ಕೋಲಿಲ್ಲ ಅಂತಂದರೆ ನೀವು ಮಿಕ್ಸಿಗೆ ಹಾಕ್ಕೋಬೋದು, ಅದರೊಳಗೂ ಚೆನ್ನಾಗಾಗುತ್ತೆ. ಇದೇ ಥರ ಇದ್ದರೆ ನಿಮಗೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಇವಾಗ ನಾವು ಒಗ್ಗರಣೆಯನ್ನು ಇಟ್ಕೊತಿದ್ದೀನಿ, ನೋಡ್ಬೋದು ನೀವು. ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು, ನಾನು ನೀರು ಬಿಸಿ ಕಟ್ ಮಾಡಿ ನೀರು ಕುದಿಲಕ್ಕೆ ಇಟ್ಟಿದ್ದೀನಿ. ನಾವು ಸಾಂಬಾರು ಮಾಡಬೇಕಾದ್ರೆ ಆ ನೀರು ಕುದಿಸ್ಬಿಟ್ಟೆ ಹಾಕೋದು ಅಂದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ನೀರು ಬಿಸಿ ಮಾಡೋದು ತಣ್ಣೀರು ಹಾಕಿದ್ರೆ ಅದು ಟೇಸ್ಟ್ ಸರಿಗಾಗಲ್ಲ. ಅದಕ್ಕೆ ನಾನು ಈ ಥರ ನೀರು ಕುದಿಸ್ಕೊಂಡು ಈಗ ಸ್ಟವ್ನ ಆಫ್ ಮಾಡಿಡ್ತಾ ಇದ್ದೀನಿ. ನೋಡಿರಿ, ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ಇವಾಗ ನಾನು ಕರ್ಬೇವು ಸೊಪ್ಪು ಹಾಕ್ತಾ ಇದ್ದೀನಿ. ಈಗಲೇ ನಾನಿವಾಗ ಮಸ್ತ್ ಇಟ್ಕೊಂಡಿದ್ದೇವಲ್ರಿ, ಅದನ್ನು ಬೇಳೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ನಾವು ಒಗ್ಗರಣೆ ಕೊಟ್ಟು ಬೇಯಿಸಿದ್ರೆ ಸಾಕು, ನಮ್ಮದು ಸೊಪ್ಪಿನ ಸಾಂಬಾರು ರೆಡಿ ಆಗುತ್ತೆ. ಈಗ ನಾನು ಇದನ್ನು ಎಲ್ಲ ವಾಶ್ ಮಾಡಿಬಿಟ್ಟು ಬಿಸಿನೀರು ಕಾಯಿಸಿದ್ದೇವಲ್ಲ ರೀ, ಅದು ಹಾಕ್ಕೋತಾ ಇದ್ದೀನಿ ನೋಡಿರಿ. ನೋಡ್ಬೋದು ನೀವು. ಇದೆಲ್ಲ ನಾನು ಈ ಥರ ಸಾಂಬಾರು ಗಟ್ಟಿ ಬೇಕಂತಂದರೆ ನೀರು ಹಾಕ್ಕೋಬೇಡ್ರಿ. ನಮಗೆ ಸಾಂಬಾರು ಸ್ವಲ್ಪ ತೆಳು ಬೇಕಂತಂದರೆ ಈ ಥರ ಬಿಸಿನೀರು ಮಾಡಿ ಹಾಕ್ಕೊಂಡ್ರೆ ನಿಮಗೆ ಒಳ್ಳೆ ಟೇಸ್ಟ್ ಆದಂಥ ಸೊಪ್ಪಿನ ಸಾಂಬಾರು ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ನಮ್ಮದು ಸೊಪ್ಪಿನ ಸಾಂಬಾರು ರೆಡಿ ಆಗಿದೆ. ಒಂಚೂರು ಕುದಿ ಬರಬೇಕು. ಈಗ ನೋಡ್ಬೋದು ನಮ್ಮ ಸಾಂಬಾರು ಬೇಗನೆ ಕುದಿ ಬರ್ತಾಯಿದೆ. ನನಗೆ ಒಂಚೂರು ಉಪ್ಪು ಕಡಿಮೆ ಆಗಿದೆ, ಆವಾಗಲೇ ಹಾಕಿದ್ದೆ. ಮತ್ತು ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ರುಚಿಗೆ ನೋಡಿ ಹಾಕ್ಕೋಬೋದು. ಇದು ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದು ಒಂದಿನ ಎರಡು ದಿನ ಇಟ್ಟರೂ ಏನು ಹಾಳಾಗೋದಿಲ್ಲ, ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರ್ತದೆ. ನೋಡ್ಬೋದು ನೀವು. ಇದೇ ಥರನೇ ನಮಗೆ ಸೊಪ್ಪು ನೀವು ನೋಡ್ಬೋದು, ನಾವು ಹಾಕಿದ ಸೊಪ್ಪೆಲ್ಲ ಮತ್ತು ಟೊಮೊಟೊ ಅದೆಲ್ಲ. ಕೆಲವೊಬ್ಬರು ಈರುಳ್ಳಿ ಹಾಕ್ತಾರೆ, ಈರುಳ್ಳಿಲಿಂತ ಅಷ್ಟು ಚೆನ್ನಾಗಿ ಫ್ಲೇವರ್ ಬರೋಲ್ಲ. ಜೀರಿಗೆ ಬೆಳ್ಳುಳ್ಳಿಗೆ ಒಳ್ಳೆ ಫ್ಲೇವರ್ ಇರುತ್ತೆ. ನೀವು ಇದೇ ಥರನೇ ಸೊಪ್ಪಿನ ಸಾಂಬಾರನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಈಗ ನಮ್ಮದು ಸೊಪ್ಪಿನ ಸಾಂಬಾರು ಆಗಿದೆ. ಈಗ ನೋಡ್ಬೋದು ನಮ್ಮದು ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ಚೆನ್ನಾಗಿ ಪರಿಮಳ ಬರ್ತಾ ಇದೆ. ನೀವು ಇದೇ ಥರನೇ ಸೊಪ್ಪಿನ ಸಾಂಬಾರನ್ನು ಮಾಡ್ಕೊಳ್ಳಿ, ಚೆನ್ನಾಗಿ ಟೇಸ್ಟಾಗಿರುತ್ತೆ ಮತ್ತು ರುಚಿ ರುಚಿಯಾಗಿಯೂ ಇರುತ್ತೆ. ನಮ್ಮ ವೀಡಿಯೋನ ಫುಲ್ ಸ್ಕಿಪ್ ಮಾಡದೆ ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನೀವು ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.